ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋ ತುಳಸಿ ಹಬ್ಬದ ಬಗ್ಗೆ ಆಗಿರುತ್ತೆ. ತುಳಸಿಯ ದೈವಿಕ ಹಿನ್ನೆಲೆ ಹಾಗೂ ತುಳಸಿಯ ಕತೆ ಇವತ್ತಿನ ವಿಡಿಯೋದಾಗಿರುತ್ತೆ. ಕಾರ್ತಿಕ ಮಾಸದಲ್ಲೇ ಯಾಕೆ ನಾವು ತುಳಸಿ ಹಬ್ಬವನ್ನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹಾಗೆ ತುಳಸಿಯ ಹಿನ್ನೆಲೆ ಏನು, ದೈವಿಕವಾಗಿರುವಂತಹ ಕಥೆಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ತುಳಸಿಗೆ ವಿಶೇಷವಾದ ಮಹತ್ವವನ್ನು ನೀಡಲಾಗಿದೆ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ನಂತರ ದಿನ ದ್ವಾದಶಿಯನ್ನು ತುಳಸಿ ಹಬ್ಬವನ್ನು ಅಥವಾ ತುಳಸಿ ವಿವಾಹವನ್ನು ಆಚರಿಸುತ್ತಾರೆ. ತುಳಸಿಯ ದೈವಿಕ ಹಿನ್ನೆಲೆ, ದ ದೈವಿಕ ರೂಪದ ಕಥೆಯನ್ನು ಸತ್ಯಭಾಮೆಗೆ ಶ್ರೀಕೃಷ್ಣನು ಹೇಳ್ತಾನೆ. ಆ ಕಥೆ ಏನಂತ ನೋಡೋಣ. ತುಳಸಿಯ ಕಥೆಯು ಭಕ್ತಿಯ ಪವಿತ್ರತೆಯ ಶ್ರೀಹರಿಯು ಆಕೆಯ ಅವಿನಾಭಾವ ಸಂಬಂಧವಾಗಿದೆ. ಶ್ರೀಕೃಷ್ಣನು ಕಥೆಯನ್ನು ಬೃಂದಾವನದಲ್ಲಿ ಈ ಕಥೆಯನ್ನು ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಸತ್ಯಭಾಮೆಯ ಕಥೆಯನ್ನು. ಬೃಂದಾವನದಲ್ಲಿ ಬೃಂದೆ ಎಂಬ ಭಕ್ತೆ ಇದ್ದಳು. ಆಕೆಯು ಶ್ರೀ ವಿಷ್ಣುವಿನ ಆರಾಧಕಿಯಾಗಿದ್ದಳು. ಆಕೆಯ ಜೀವನದ ಕೆಲವು ತಿರುವುಗಳು ತುಳಸಿಯ ರೂಪಕ್ಕೆ ಕೊಂಡೊಯ್ದವು. ಬೃಂದೆಯು ಶಂಖಚೂಡ ಎಂಬ ಒಬ್ಬ ದಾನವನನ್ನು ಮದುವೆಯಾದಳು. ಶಂಖಚೂಡ ಶಿವನ ಭಕ್ತನಾದರೂ ದಾನವನಾಗಿದ್ದನು. ಇವನನ್ನು ಬೃಂದೆ ಮದುವೆಯಾಗಿರ್ತಾಳೆ. ಬೃಂದೆಯ ಪತಿವ್ರತ ಧರ್ಮವು ಅವನಿಗೆ ಒಂದು ರಕ್ಷಣಾ ಕವಚದಂತೆ ಇರುತ್ತದೆ. ಶಂಖಚೂಡನ ದುಷ್ಟತನವು ದೇವತೆಗಳಿಗೆ ಕಂಟಕವೂ ಸಹ ಆಗಿರುತ್ತದೆ. ಆತನನ್ನು ಸಂಹರಿಸಲು ಶಿವನಿಗೆ ಒಂದು ಉಪಾಯ ಸಿಕ್ಕುತ್ತೆ. ಆದರೆ ಬೃಂದೆಯ ಪತಿವ್ರತ ಧರ್ಮವು ಅಡ್ಡಿಯಾಗುತ್ತೆ. ಆಗ ಶ್ರೀ ವಿಷ್ಣುವು ಶಂಖಚೂಡನ ರೂಪ ತಾಳಿ ಬೃಂದೆಯ ಬಳಿಗೆ ಬಂದು, ಆಗ ಬೃಂದೆಯು ಶಂಖಚೂಡ ಎಂದು ತಿಳಿದು ಶ್ರೀ ವಿಷ್ಣುವನ್ನು ಸ್ವೀಕರಿಸ್ತಾಳೆ. ಆಗ ಆ ಕ್ಷಣದಲ್ಲಿ ಆಕೆಯ ಪತಿವ್ರತ ಧರ್ಮ ಭಂಗವಾಗಿ ಶಿವನು ಶಂಖಚೂಡನನ್ನು ಸಂಹರಿಸಿದರು. ತನ್ನ ಪತಿಯ ಸಾವಿನಿಂದ ಕುಪಿತಳಾದ ಬೃಂದೆಯು ಶ್ರೀ ವಿಷ್ಣುವಿನ ಶಾಪವಿಟ್ಟಳು. ವಿಷ್ಣುವಿಗೆ ಶಾಪ ಇಡ್ತಾಳೆ, ನೀನು ನನ್ನ ಧರ್ಮವನ್ನು ಭಂಗಗೊಳಿಸಿದೆ, ಆದ್ದರಿಂದ ನೀನು ಕಲ್ಲಾಗಿ ಸಾಲಿಗ್ರಾಮವಾಗು ಎಂದು ಶಾಪವಿಡ್ತಾಳೆ. ಶ್ರೀ ವಿಷ್ಣುವು ಶಾಪವನ್ನು ಸ್ವೀಕರಿಸಿ ಬೃಂದೆಯ ಪತಿವ್ರತ ಧರ್ಮವನ್ನು ಗೌರವಿಸುತ್ತಾರೆ. ಆಕೆಗೆ ಒಂದು ವರವನ್ನು ಕೂಡ ಶ್ರೀ ವಿಷ್ಣುವು ಕೊಡ್ತಾರೆ. ನೀನು ತುಳಸಿಯಾಗಿ ಜಗತ್ತಿನಲ್ಲಿ ಪವಿತ್ರವಾದ ಸಸ್ಯವಾಗಿ ಶಾಶ್ವತವಾಗಿ ಪೂಜಿತಳಾಗುವೆ. ನನ್ನ ಭಕ್ತರು ನಿನ್ನನ್ನು ಕೂಡ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಪೂಜಿಸುವರು ಹಾಗೂ ನಿನ್ನ ಎಲೆಗಳಿಲ್ಲದೆ ನನ್ನ ಪೂಜೆ ಅಪೂರ್ಣವಾಗುವುದು. ಆದ್ದರಿಂದ ಬೃಂದೆಯು ತುಳಸಿಯಾಗಿ ದೈವಿಕ ಸ್ಥಾನವನ್ನು ಪಡೆಯುತ್ತಾಳೆ. ಕಾರ್ತಿಕ ಮಾಸದಲ್ಲಿ ವಿಷ್ಣುವಿನ ಪೂಜೆಗೆ ಸಮರ್ ಸಮರ್ಪಿತವಾಗಿದ್ದು, ವಿಷ್ಣು ಹಾಗೂ ತುಳಸಿಗೆ ಸಮರ್ಪಿತವಾಗಿದ್ದು, ಕೃಷ್ಣನಿಗೂ ಕೂಡ ತುಳಸಿ ಎಲೆಗಳನ್ನು ಅರ್ಪಿಸುವುದರಿಂದ ಮಾಡಿದ ಪಾಪದಿಂದ ಮುಕ್ತಿಯನ್ನು ಪಡೆಯುವುದು. ವಿಷ್ಣುವಿನ ಪೂಜೆಯಲ್ಲೂ ಕೂಡ ತುಳಸಿಯನ್ನು ಬಳಸಬೇಕು. ತುಳಸಿಯನ್ನು ಬಳಸಿಲ್ಲ ಅಂತ ಅಂದರೆ ವಿಷ್ಣುವಿನ ಪೂಜೆ ಅಪೂರ್ಣವಾಗುವುದು.
ಅದರಲ್ಲೂ ಜಗತ್ತಿನಲ್ಲಿ ಜನರು ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಳಸಿಯನ್ನು ಪೂಜೆ ಮಾಡಬೇಕು. ತುಳಸಿ ಹಬ್ಬದ ದಿನ ತುಳಸಿಯ ವ್ರತವನ್ನು ಕೂಡ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಹೆಣ್ಮಕ್ಳುಗಳಿಗೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ತುಳಸಿಯ ದೈವಿಕ ಹಿನ್ನೆಲೆಯನ್ನು ಯಾವ ರೀತಿ ಇತ್ತು ವಿಡಿಯೋ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.